ಶಾರದಂಗೆ ಎರಡು ದಿನದಿಂದ ನಿದ್ರೆನೇ ಬರ್ತಾ ಇರ್ಲಿಲ್ಲ. ಮನೆಯಲ್ಲಿ ಅವಳ ಇಬ್ಬರು ಸೊಸೆಯಂದಿರು Anamika ಅಂಜಲಿ ಜಗಳವಾಡ್ತಾನೇ ಇರ್ತಾರೆ. ಅದರಿಂದ ಗಂಡು ಮಕ್ಕಳು ರಮೇಶ್ ಅರವಿಂದ್ ಕೂಡ ಮಾತನಾಡ್ತಾ ಇರ್ಲಿಲ್ಲ. ಕಣ್ಣ ಮುಂದೆ ತನ್ನಿಬ್ಬರು ಮಕ್ಕಳು ಹಾಗೆ ಅರಚಿಕೊಂಡು ಹೊಡೆದಾಡ್ಕೊಡ್ತಾ ಇದ್ರೆ ಸಹಿಸಲಾರ್ದೆ ಹೋಗ್ತಾಳೆ ಶಾರದಾ. ಏನು ಅಂದ್ರೆ ಹೀಗೆ ನಡೀತಾ ಇದೆ, ಮಕ್ಕಳಿಬ್ರು ಹೀಗೆ ಜಗಳಾಡ್ತಾನೆ ಇದ್ದಾರೆ, ಸೊಸೆಂದರ ಮಧ್ಯೆ ತಲೆ ಎತ್ತಿದ ಜಗಳ ಈಗ ಎಲ್ಲಿಗೆ ದಾರಿ ತೆಗೆಯುತ್ತೋ ಏನೋ. ಏನೇ ನಿಂಗೆ ತುಂಬಾ ಸಲ ಹೇಳಿದೀನಿ, ಮಕ್ಕಳನ್ನು ಹೆತ್ತು ಬೆಳೆಸಿ ಮದುವೆ ಮಾಡುವವರಿಗೆ ನಮ್ಮ ಜವಾಬ್ದಾರಿ, ಆಮೇಲೆ ಅವರ ದಾರಿ ಅವರೇ ನೋಡ್ಕೋತಾರೆ ಅಂತ, ನಾವು ಅವರ ಮಧ್ಯೆ ತಲೆ ಹಾಕ್ಬಾರ್ದು ಅಂತ. ಆದ್ರೂ Anamika ಜಗಳವಾಡುವ ತರದವಳಲ್ವಲ್ಲ, ಎಲ್ರ ಜೊತೆ ಬೆರ್ತ್ ಹೋಗ್ತಾಳೆ. ಆ ಅಂಜಲಿ ಜೊತೆ ಯಾಕೆ ಜಗಳವಾಡ್ತಾ ಇದ್ದಾಳೆ? ಸುತ್ತಮುತ್ತಲಿನವರೆಲ್ಲರೂ ಸೊಸೆಂದ್ರ ಬಗ್ಗೆ ಮಾತಾಡ್ಕೊಂಡು ನಗ್ತಾ ಇದ್ದಾರೆ ರೀ. ಹೊರಗಡೆ ಹೋಗ್ಬೇಕು ಅಂದ್ರೆ ಭಯವಾಗುತ್ತೆ, ಯಾರ್ ಏನ್ ಕೇಳ್ತಾರೋ ಏನೋ ಅಂತ, ಯಾರ್ ಏನ್ ಅಂತಾರೋ ಏನೋ ಅಂತ ಭಯವಾಗ್ತಾ ಇದ್ದಾರೆ. ಇನ್ನೇನು ಆಲೋಚಿಸ್ಬೇಡ ಬಿಡು, ಏನು ನಡೆಯುತ್ತೋ ನೋಡ್ತಾ ಇರೋಣ. ಒಂದು ವಿಷಯ ನೆನಪಿನಲ್ಲಿ ಇಟ್ಕೋ ಶಾರದಾ, ಏನಕ್ಕಾದ್ರೂ ನಾವು ಸಿದ್ಧವಾಗಿರ್ಬೇಕು, ಅದು ಏನಾದ್ರೂ ನಡೀಲಿ, ನೀನು ಮಾತ್ರ ದುಃಖ ಪಡಬೇಡ. ಹಾಗೆ ಪ್ರಸಾದ್ ತನ್ನ ಹೆಂಡತಿ ಶಾರದಂಗೆ ಹೇಳಿ ಸಮಾಧಾನಿಸುತ್ತಾನೆ. ಇನ್ನು ಮಾರನೇ ದಿನ ಬೆಳಿಗ್ಗೆಯೇ ರಮೇಶ್ ಅರವಿಂದ್ ಇಬ್ಬರು ಮತ್ತೆ ಜಗಳವಾಡಲಿಕ್ಕೆ ಶುರು ಮಾಡ್ತಾರೆ. ಏನೋ ನೀನು ನಿನ್ ಹೆಂಡತಿ ಇಷ್ಟ ಬಂದ ಹಾಗೆ ಮಾಡ್ತಾ ಇದ್ರೆ ನೋಡ್ತಾ ಸುಮ್ನೆ ಇರ್ತೀವಿ ಅಂದ್ಕೊಂಡಿದ್ಯಾ? ನಾವು ಚೆನ್ನಾಗೇ ಇದ್ದೀವಿ, ನೀನು ಅತ್ತಿಗೆ ಸ್ವಲ್ಪ ಮರ್ಯಾದೆ ಕೊಟ್ರೆ ಚೆನ್ನಾಗಿರುತ್ತೆ. ಬಾಯಿಗ್ ಬಂದ ಹಾಗೆ ಮಾತಾಡ್ತಾ ಇದ್ರೆ ಮೌನವಾಗಿರ್ತೀವಿ ಅಂದ್ಕೊಂಡಿದ್ಯಾ? ನಮ್ಗೆ ಕೋಪ ಬಂದ್ರೆ ಕೈ ಕೂಡ ಕೆಲ್ಸ ಹೇಳ್ಬೇಕಾದ ಕೆಲ್ಸ ಬರುತ್ತೆ. ಏನೋ ನಮ್ಮನ್ನ ನೀನ್ ಹೊಡಿಬೇಕು ಅಂತಿದ್ಯಾ? ಹೊಡಿತೀಯಾ ಏನೋ? ಸರಿ ಹೊಡಿಯೋ, ಹೊಡಿ ನೋಡೋಣ. ಅಲ್ಲಿಯೇ ನಿಂತ್ಕೋ, ಮೈ ಮೇಲೆ ಬರ್ಬೇಡ. ಇಷ್ಟು ದಿನ ಸಹಿಸಿದೀವಿ, ಇನ್ನು ಸಹಿಸೋದಿಲ್ಲ. ಏಯ್ ಹಿಡಿತದಲ್ಲಿರು, ಜಗಳವಾಡ್ಬೇಡ. ಹಾಗೆ ರಮೇಶ್ ಕೋಪದಿಂದ ಕುದಿಯುತ್ತಾ ಅರವಿಂದ್ ಮೇಲೆ ಕೈ ಮಾಡುತ್ತಾನೆ. ಅರವಿಂದ್ ಕೂಡ ಕೋಪದಿಂದ ತನ್ನ ಅಣ್ಣ ಅಂತ ಕೂಡ ನೋಡದೆ ರಮೇಶನ ಕಾಲರ್ ಹಿಡ್ಕೊಂಡು ಎಳಿತಾನೆ. ಸ್ವಲ್ಪ ಹೊತ್ತಿಗೆ ಇಬ್ಬರು ಅರಚುವುದು ಹೆಚ್ಚಾಗುತ್ತದೆ. ಇನ್ನು ಶಾರದಾ ಪ್ರಸಾದ್ ಅವರ ಮಧ್ಯದಲ್ಲೇ ಸೇರ್ಕೊಂಡು ಆ ಜಗಳವನ್ನು ನಿಲ್ಲಿಸ್ತಾರೆ. ಸಾಕು ನಿಲ್ಲಿಸ್ರೋ, ನಿಲ್ಲಿಸಿ, ನಮ್ಮ ಕಣ್ಣ ಮುಂದೆ ಹೀಗೆ ಹೊಡೆದಾಡ್ಕೋತಾ ಇದ್ರೆ ನೋಡಕ್ಕಾಗಲ್ಲ, ಇನ್ನು ನಿಲ್ಸ್ರೋ, ನನ್ ಮಾತ್ ಕೇಳಿ. ಏಯ್ ಅರವಿಂದ್, ಅಣ್ಣನ ಮೇಲೆ ಕೈ ಮಾಡ್ತೀಯಾ? ನಿಂಗೆ ಬುದ್ಧಿ ಇದೆಯಾ ಇಲ್ವಾ? ಅದು ತಪ್ಪು ಅಲ್ವಾ? ಮನೆಯಲ್ಲಿ ದೊಡ್ಡವರು ಇದ್ದಾರೆ ಅಂತ ಮರ್ತ್ ಹೋದ್ರ ಏನು? ಹೀಗೆ ಇಷ್ಟ ಬಂದ ಹಾಗೆ ನಡ್ಕೋತಾ ಇದ್ರೆ ನೋಡ್ತಾ ಸುಮ್ನಿರಲ್ಲ. ಜಗಳ ಇಲ್ಲಿಯೇ ನಿಲ್ಲಿಸ್ತಾ ಇದ್ರೆ ಏನ್ ಮಾಡ್ತೀನೋ ನೋಡಿ. ಅಪ್ಪ, ಅವರಿಗೆ ಸರಿಯಾಗಿ ಬುದ್ಧಿ ಹೇಳಿ. ಚಿಕ್ಕ ದೊಡ್ಡವರು ಅಂತ ತಿಳಿದೆ ಇಷ್ಟ ಬಂದ ಹಾಗೆ ಮಾಡ್ತಾ ಇದ್ದಾರೆ. ಆದ್ರೆ ಇದೆಲ್ಲ ನನ್ಗ ಅನಗತ್ಯ. ಆದ್ರೆ ನಂಗೆ ಆಸ್ತಿನಲ್ಲಿ ನನ್ ಭಾಗ ಕೊಟ್ಬಿಡಿ. ಹೌದಪ್ಪ, ನಂಗ್ ಕೂಡ ನನ್ನ ಆಸ್ತಿ ಹಂಚ್ಬಿಡಿ. ನಮಗ್ ಕೊಡ್ಬೇಕಾದ ಆಸ್ತಿ ನಮ್ಗ್ ಕೊಟ್ರೆ ನಾವು ಹೊರಟೋಗ್ತೀವಿ, ಇನ್ನು ನಮ್ಮ ಆಸ್ತಿ ನಮಗೆ ಹಂಚ್ಬಿಡಿ. ಸರಿ ಬಿಡು, ನಿಲ್ಸಿ, ನಿಮ್ಮ ಆಸ್ತಿ ನಿಮಗೆ ಹಂಚ್ತೀನಿ. ನನ್ನ ಮನೆಯಲ್ಲಿ ಮಾತ್ರ ಜಗಳವಾಡ್ಬೇಡಿ, ನಮಗೆ ಮನಃಶಾಂತಿ ಇಲ್ಲದ ಹಾಗೆ ಮಾಡ್ಬೇಡಿ. ಹಾಗೆ ಪ್ರಸಾದ್ ಅಂದಿದ್ದರಿಂದ ರಮೇಶ್ ಅರವಿಂದ್ ಇಬ್ಬರು ಜಗಳವನ್ನು ನಿಲ್ಲಿಸುತ್ತಾರೆ. ಇನ್ನು ಆ ದಿನ ಮಧ್ಯಾಹ್ನ ಆಸ್ತಿ ಹಂಚಿಕೆ ಪೂರ್ಣವಾಗುತ್ತದೆ. ಆದರೆ Anamika ಮಾತ್ರ, ಅತ್ತೆ ಮಾವಯ್ಯ ನಿಮ್ಗೆ ಬಹಳ ದುಃಖ ಕೊಟ್ಟೆ, ನನ್ನನ್ನು ಕ್ಷಮಿಸಿ.
ಅಮ್ಮ Anamika, ನೀನು ಕೂಡ ಆಸ್ತಿ ಬಗ್ಗೆ ಕೇಳ್ತಾ ಇದೀಯಾ? ನೋಡಿ ಅತ್ತೆ, ನಾನು ಬಹಳ ಪ್ರಶಾಂತವಾಗಿ ಇರ್ತಾ ಇದ್ದೆ, ಹೀಗೆ ಜಗಳಕ್ಕೆ ಬರ್ತಾನೆ ಇರ್ಲಿಲ್ಲ. ಯಾವಾಗಿನಿಂದಲೋ ನಾನು ನನ್ನ ಕೋಪನ ಹದ್ದು ಬಸ್ತಿನಲ್ಲಿ ಇಟ್ಕೊಂಡೆ. ನಿಮ್ಮ ಚಿಕ್ಕ ಸೊಸೆ ಅಂಜಲಿ ಇದೆಯಲ್ಲ, ಅವಳು ನನ್ ಜೊತೆ ಬೆರೀತಾ ಇಲ್ಲ, ಹೊಂದ್ಕೊಂಡ್ ಹೋಗೋಣ ಅಂತ ಕೂಡ ಅನ್ಕೊಂಡಿಲ್ಲ. ನೀವು ದುಃಖ ಪಡ್ತೀರಾ ಅಂತ ಇಷ್ಟು ದಿನ ನಾನೇ ಮೌನವಾಗಿದ್ದೆ. ಅದಕ್ಕೆ ಅಂತ ಈಗ ಆಸ್ತಿ ಬರ್ಸ್ಕೊಂಡು ಹೊರಟು ಹೋಗ್ಬೇಕು ಅನ್ಕೊಂಡಿದ್ಯಾ ತಾಯಿ? ಅತ್ತೆ, ನಾನು ಹಾಗೆ ಬಿಟ್ಟು ಹೋಗುವ ಜಾತಿ ಅಲ್ಲ, ದಯವಿಟ್ಟು ನೀವು ಹಾಗೆ ಅನ್ಬೇಡಿ. ಆದರೆ ಆ ಅಂಜಲಿ ಇರುವ ಮನೆಯಲ್ಲಿ ನಾನು ಇರೋದಿಕ್ಕಾಗಲ್ಲ, ಹೊರಟೋಗ್ಬೇಕು ಅನ್ಕೊಂಡಿದ್ದೀನಿ. ಅವಳು ಈಗ ಇಲ್ಲಿ ಇರಲ್ಲ ಅಂತ ಹೇಳ್ತಾ ಇದ್ದಾಳಲ್ಲ, ನೀನಾದ್ರೂ ಮನೆಯಲ್ಲಿರಮ್ಮ. ಹಾಗೆ ಶಾರದಾ ತನ್ನ ದೊಡ್ಡ ಸೊಸೆ ಅನಾಮಿಕಳನ್ನು ಕೇಳುತ್ತಲೇ Anamika ಈಗ ಏನು ಮಾತನಾಡದೆ ಹಾಗೆ ನೋಡ್ತಾ ಇರ್ತಾಳೆ. ಅವರ ಮಾತುಗಳನ್ನು ಮರೆಯಿಂದ ಕೇಳ್ತಾ ಇರುವ ಅಂಜಲಿ ತನ್ನ ಅತ್ತೆ ಶಾರದಳ ಹತ್ರ ತಕ್ಷಣ ಹೀಗಂತಾಳೆ, ನೋಡಿ ಅತ್ತೆ, ಆಸ್ತಿ ಭಾಗದಲ್ಲಿ ನಂಗೆ ಮನೆ ಬೇಕು, ದಯವಿಟ್ಟು ನಂಗೆ ದುಃಖ ಕೊಡ್ಬೇಡಿ, ಮನೆ ಭಾಗನ ಮಾತ್ರ ನಂಗೆ ಕೊಟ್ಬಿಡಿ. ಹೇಯ್ ಅರವಿಂದ್, ಏನೋ ನಿನ್ ಹೆಂಡತಿ ಹೀಗಂತ ಇದ್ದಾಳೆ? ಈ ಮನೇನ ನಿನ್ ಹೆಸರಿಗೆ ಬರ್ಸಿದ್ರೆ ಇನ್ನು ನಾವೆಲ್ಲಿರ್ಬೇಕು? ನಮ್ಮನ್ನ ರೋಡ್ ಮೇಲೆ ನಿಲ್ಲಿಸ್ತೀರಾ ಏನ್ ಶಾರದಾ? ಒಳ್ಳೆ ಮಗನನ್ನೇ ಹೆತ್ತಿದೀಯಲ್ಲೇ. ಏನ್ ಮಾಡ್ತೀರಿ, ಎಲ್ಲ ನನ್ ಕರ್ಮ. ಚಿಕ್ಕಂದಿನಿಂದ ಬಹಳ ಮುದ್ದು ಮಾಡಿ ಬೆಳೆಸಿದೆ, ಈಗ ದುಃಖ ಸಹಿಸಬೇಕಾಗಿ ಬಂದಿದೆ. ಶಾರದಾ ಪ್ರಸಾದರು ಹಾಗೆ ದುಃಖ ಪಡುತ್ತಾ ಇದ್ದರೆ Anamika ಅವರ ದುಃಖವನ್ನು ನೋಡಿ ತಡೀಲಾರ್ದೆ ಮತ್ತೆ ಅಂಜಲಿ ಹತ್ರ ಜಗಳವಾಡುತ್ತಾಳೆ. ನಿಂಗೆ ಬೇಕಾದ್ದು ಆಸ್ತಿ ಮಾತ್ರನೇ ಅಲ್ವಾ? ಹೊಲ, ತೋಟ, ಹಸುಗಳು ಬಹಳ ಇದೆ ಅಲ್ಲ, ಅವುಗಳನ್ನ ಬೇಕು ಅಂದ್ರೆ ನಿನ್ ಹೆಸರು ಮೇಲೆ ಬರ್ಸ್ಕೋ, ಮನೇನ ಮಾತ್ರ ಬಿಟ್ಬಿಡು. ಅತ್ತೆ ಮಾವಂದಿರ ಮುಖ ನೋಡೋದ್ರು ಈ ಮನೇನ ಅವ್ರಿಗೆ ಬಿಟ್ಬಿಡು. ಅದು ಹೇಳೋದಕ್ಕೆ ನೀನ್ ಯಾರೇ? ನಿನ್ ಜೊತೆ ಯಾವತ್ತೋ ಬಂದ ಕಿತ್ತೋಯ್ತು. ನಂಗ ಹೊಲನೂ ಬೇಡ, ತೋಟನೂ ಬೇಡ, ನಂಗೆ ಮನೆ ಮಾತ್ರ ಬೇಕು. ಚಿಚಿ, ನಿನ್ನಂತಹ ದುರ್ಮಾರ್ಗವಾಗಿ ಆಲೋಚಿಸುವವರು ಯಾರೂ ಇರೋದಿಲ್ಲ. ಪ್ರತಿ ಹೆಣ್ಣು ಕಟ್ಕೊಂಡವನ ಹೆತ್ತವರಿಗೆ ಒಳ್ಳೇದಾಗ್ಬೇಕು ಅಂತ ನೋಡ್ತಾರೆ. ನಿನ್ ಹಾಗೆ ಅವರು ನಾಶವಾಗ್ಬೇಕು ಅಂತ ಕೋರ್ಕೊಳ್ಳಲ್ಲ. ನಾನು ನಿನ್ನ ನಾಶ ನೋಡ್ಬೇಕೆ, ಅದಕ್ಕೆ ಹೀಗೆ ಮಾಡ್ತಾ ಇದ್ದೀನಿ. ಏನ್ ಹೀಗೆ ಆಲೋಚಿಸ್ತಾ ಇದೀಯಾ? ದಯವಿಟ್ಟು ಅತ್ತೆಗಾಗಿ ಈ ಮನೆನ ಅವ್ರಿಗೆ ಬಿಟ್ಬಿಡು. ಇನ್ನು ಸಾಕು, ಏನು ಅಂದ್ರೆ ಇದೇ ನನ್ನ ಮಾತು. ಖಚಿತವಾಗಿ ನಂಗೆ ಮನೆನೇ ಬೇಕು. ನೀವೇನ್ ಮಾಡ್ತೀರೋ ಮಾಡಿ, ನಾನು ಮಾತ್ರ ಯಾರ ಮಾತನ್ನು ಕೇಳೋದಿಲ್ಲ ಎಂದು ಅಂಜಲಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಅರವಿಂದ್ ತನ್ನ ಅಣ್ಣಯ್ಯ ರಮೇಶನ ಜೊತೆ ಜಗಳಕ್ಕೆ ಎಳೆಯುತ್ತಾನೆ. ಆದ್ರೂ ಇಷ್ಟು ದಿನ ನೀನು ಅಮ್ಮ ಅಪ್ಪನ ಏನ್ ನೋಡಿದ್ಯೋ? ಅವ್ರ ಬಗ್ಗೆ ಯಾವತ್ತಾದ್ರೂ ಆಲೋಚಿಸಿದ್ಯಾ? ಅವ್ರಿಗೆ ಯಾವ ಸಮಸ್ಯೆ ಬಂದ್ರೂ ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ಚಿಕಿತ್ಸೆ ಮಾಡಿಸೋದು ನಾನು, ಅವರ ಒಳಿತು ಕೆಡ್ಕೊನ್ನ ನೋಡೋದು ನಾನು. ಆದ್ರಿಂದ ಈ ಮನೆ ಕೂಡ ನನ್ಗೆ ಬರುತ್ತೆ. ಹೇಯ್, ನೀನು ನನಗಿಂತ ಚಿಕ್ಕವನು, ಬುದ್ಧಿ ಇಲ್ಲ ನಿನ್ಗೆ ಕನಿಷ್ಠ. ನಿನ್ ಹೆಂಡತಿ ಮಾತನ್ನು ಕೇಳಿ ಅಮ್ಮ ಅಪ್ಪನ್ನ ದುಃಖ ಕೊಡ್ಬೇಡ. ಇದು ಅಪ್ಪ ಎಷ್ಟು ಕಷ್ಟಪಟ್ಟು ಕಟ್ಟಿದ ಮನೆ, ಈ ಮನೆನ ಅವರಿಗೆ ಬಿಟ್ಬಿಡು. ಅಂದ್ರೆ ಈಗ ನಾನು ಮನೆನ ಅವ್ರಿಗೆ ಬಿಟ್ಬಿಟ್ರೆ ಆಮೇಲೆ ಮೆಲ್ಲಗೆ ಅವ್ರ ಜೊತೆ ಪ್ರೇಮದಿಂದ ಇರೋ ಹಾಗೆ ನಟಿಸಿ ಇದನ್ನ ನುಂಗ್ಬೇಕು ಅಂತ ನೋಡ್ತಾ ಇದೀಯಾ?
ಮಕ್ಕಳಿಬ್ರು ಹಾಗೆ ಹೊಡೆದಾಡಿಕೊಳ್ಳುವುದನ್ನು ಶಾರದಾ ಸಹಿಸಲಾರದೆ ಹೋಗುತ್ತಾಳೆ. ಅಂಜಲಿಗೆ ಆ ಮನೆಯನ್ನು ಕೊಡುತ್ತಾಳೆ. ಆ ನಂತರ ಅನಾಮಿಕಳನ್ನ ಕೇಳ್ತಾಳೆ, ಅಮ್ಮ Anamika, ನಿನ್ಗೇನ್ ಬೇಕಮ್ಮ ತಾಯಿ? ಅತ್ತೆ, ನನ್ಗೆ ಹೊಲನ ಬರ್ದ್ಕೊಡಿ, ನಾವು ಅಲ್ಲೇ ಬದುಕಬೇಕು ಅಂದ್ಕೊಂಡಿದೀವಿ, ನೀವು ಕೂಡ ನಮ್ ಜೊತೆನೇ ಇರಿ ಅತ್ತೆ. ಹಾಗೆ Anamika ಕೇಳಿದ್ದು ಬರೆದು ಕೊಡುತ್ತಾರೆ ಶಾರದಾ ಪ್ರಸಾದರು. ಇನ್ನು ಆ ದಿನ ಸಾಯಂಕಾಲಕ್ಕೆ ತಮ್ಮ ತಮ್ಮ ವಸ್ತುಗಳನ್ನು ತೆಗೆದುಕೊಂಡು ಹೊಲದ ಹತ್ತಿರಕ್ಕೆ ಬರುತ್ತಾರೆ. ಹೊಲವೆಲ್ಲ ಬಹಳ ಗಿಡಗಳಿರುತ್ತದೆ. ಅದರಲ್ಲಿ ಒಂದು ಕಡೆ ಸೀತಾಫಲ ಮರಗಳು ಕೂಡ ಇರುತ್ತದೆ. ಅದನ್ನು ನೋಡಿ ಶಾರದಾ ಆಶ್ಚರ್ಯ ಹೋಗುತ್ತಾಳೆ. ಅರೇ ಏನ್ರಿ, ನಮ್ಗೆ ತಿಳಿಯದ ಹಾಗೆ ಈ ಸೀತಾಫಲ ಗಿಡಗಳನ್ನ ಇಲ್ಲಿ ಯಾರು ಬೆಳೆಸ್ತಾ ಇದ್ದಾರೆ? ನಾನು ಈ ಕಡೆ ಬಂದು ಬಹಳ ದಿನವಾಯ್ತಮ್ಮ, ವ್ಯವಸಾಯ ಮಾಡಿ ಹತ್ತು ವರ್ಷವಾಗಿದೆ ಅಲ್ಲ, ಈಗ ಕೂಡ ಈ ಸೀತಾಫಲ ಗಿಡಗಳನ್ನ ಯಾರು ಬೆಳೆಸ್ತಾ ಇದ್ದಾರೋ ಏನೋ ತಿಳಿತಾ ಇಲ್ವೇ? ಅಪ್ಪ, ಈ ಗಿಡಗಳನ್ನ ಅನಾಮಿಕನ ಬೆಳೆಸ್ತಾ ಇದ್ದಾಳೆ, ನಿಮ್ಗೆ ಯಾರಿಗೂ ವಿಷಯ ತಿಳಿಯಲಿಲ್ಲ. ಏನು ನೀನ್ ಹೇಳ್ತಾ ಇರೋದು? ಹೌದಪ್ಪ, ಅವಳು ದಿನವೂ ಸ್ವಲ್ಪ ಹೊತ್ತು ಇಲ್ಲಿಗೆ ಬಂದು ಬಹಳ ಗಿಡಗಳನ್ನ ನೆಡೆಸ್ತಾ ಇದ್ದಾಳೆ. ಸೀತಾಫಲದ ಬೀಜಗಳನ್ನು ಕೂಡ ಇಲ್ಲಿ ಹಾಕಿದ್ದಾಳೆ. ಇದರಿಂದ ಗಿಡಗಳು ಹೀಗೆ ಬಂದಿದೆ ನೋಡಿ. ಈಗ ಮರದ ತುಂಬಾ ಸೀತಾಫಲಗಳಿದೆಯಲ್ಲೇ. ಏನಕ್ಕೂ ಕೆಲಸಕ್ಕೆ ಬಾರದ ಭೂಮಿಯನ್ನ Anamika ಮಾಡಿದ್ದಕ್ಕೆ ಬಹಳ ಸಂತೋಷವಾಗಿದೆ. ಅತ್ತೆ, ಈ ಸೀತಾಫಲಗಳ ಗಿಡಗಳನ್ನ ಬೆಳೆಸೋದಿಕ್ಕೆ ನಮಗೆ ದಿನವೂ ನೀರಿನ ಅಗತ್ಯವಿಲ್ಲ. ಇದು ಭೂಮಿಯೊಳಗಿಂದ ನೀರನ್ನೇ ಗ್ರಹಿಸುತ್ತೆ. ಮಳೆಯ ನೀರೇ ಇವಕ್ಕೆ ಮುಖ್ಯ. ಈ ಗಿಡಗಳನ್ನು ಸ್ವಲ್ಪ ಬೆಳೆಸಿದರೆ ಇನ್ನು ಹತ್ತು ವರ್ಷದವರೆಗೂ ತಿರುಗಿ ನೋಡಬೇಕಾದ ಅಗತ್ಯವೇ ಇಲ್ಲ. ಈಗ ಚಳಿಗಾಲದಲ್ಲಿ ಈ ಸೀತಾಫಲಗಳು ಹೆಚ್ಚಾಗಿ ಬರುತ್ತೆ. ಸೀತಾಫಲಕ್ಕೆ ಒಳ್ಳೆ ಗಿರಾಕಿ ಇದೆ ಅತ್ತೆ, ಅದಕ್ಕೆ ನನ್ನ ಆಸ್ತಿನಲ್ಲಿ ಈ ಹೊಲನೇ ಬೇಕು ಅಂತ ಕೇಳ್ದೆ. ಆಹಾ Anamika, ಬಹಳ ಒಳ್ಳೆ ಕೆಲಸ ಮಾಡಿದ್ಯಮ್ಮ, ಬಹಳ ಬುದ್ಧಿವಂತಿಕೆಯಿಂದ ಆಲೋಚಿಸಿದ್ಯಾ. ಹಾಗೆ ಶಾರದಾ ತನ್ನ ಸೊಸೆಯ ಬುದ್ಧಿವಂತಿಕೆಯನ್ನು ಮೆಚ್ಚಿಕೊಳ್ಳುತ್ತಾಳೆ. ಇನ್ನು ಆ ಹೊಲದ ಹತ್ತಿರವೇ ಮನೆಯನ್ನು ಏರ್ಪಾಟು ಮಾಡಿಕೊಳ್ಳುತ್ತಾರೆ ಅವರು. ಹೊಲದಲ್ಲಿರುವ ಸೀತಾಫಲಗಳನ್ನು ಕೊಯ್ದು ಮಾರಲಿಕ್ಕೆ ಶುರು ಮಾಡುತ್ತಾಳೆ Anamika. ಹಾಗೆ ಊರಿನಲ್ಲಿ ಸೀತಾಫಲ ಮಾರ್ತಾ ಇರುವ ಅನಾಮಿಕಳನ್ನು ನೋಡಿ ಅಂಜಲಿ ನಗುತ್ತಾಳೆ. ಕಡೆಗೆ ನಿನ್ಗೆ ಈ ಗತಿ ಬಂತು ಅನ್ನೋ ಮಾತು. ದೊಡ್ಡ ಸೊಸೆ ಅಂದ್ಕೊಂಡು ಈ ಮನೆಯಲ್ಲಿ ದೊಡ್ಡದಾಗಿ ಮೆರಿತಾ ಇದ್ದೆಲ್ಲ, ಈಗ ನೋಡು ಯಾವ ಗತಿ ಬಂದಿದೆ. ನನ್ ಜೊತೆ ಇಟ್ಕೊಂಡ್ರೆ ಯಾರಾದ್ರೂ ಹೀಗೆ ಆಗಬೇಕು. ಮುಂದೆ ಇದೆ ಮುದುಕಿಯರ ಹಬ್ಬ ಎಂದು ಅಂದುಕೊಂಡು ಇನ್ನೇನು ಮಾತನಾಡದೆ ಹೊರಟು ಹೋಗುತ್ತಾಳೆ Anamika. ಊರಿನಲ್ಲಿ ಬಹಳ ಜನ ಸೀತಾಫಲವನ್ನು ಕೊಂಡ್ಕೋತಾರೆ. ಅಂದುಕೊಂಡಿದ್ದಕ್ಕಿಂತ ಸ್ವಲ್ಪ ಹೆಚ್ಚಾಗಿ ದುಡ್ಡೇ ಬರುತ್ತೆ ಅನಾಮಿಕಂಗೆ. ಇನ್ನು ಆ ದುಡ್ಡನ್ನು ತೆಗೆದುಕೊಂಡು ತನ್ನ ಅತ್ತೆಗೆ ಕೊಡುತ್ತಾಳೆ. ಈ ದುಡ್ಡು ನನಗೇನಕ್ಕಮ್ಮ, ನಿನ್ನ ಹತ್ರನೇ ಇಟ್ಕೋ ಅತ್ತೆ. ಮೊದಲ ಸಲ ನನ್ನ ವ್ಯಾಪಾರದಲ್ಲಿ ಬಂದ ಲಾಭನ ನಿಮಗೆ ಕೊಡ್ತಾ ಇದ್ದೀನಿ, ತಗೊಳ್ಳಿ ಅತ್ತೆ. ಈ ಸೀತಾಫಲಕ್ಕೆ ಸಿಟಿಯಲ್ಲಿ ಗಿರಾಕಿ ಹೆಚ್ಚು, ಅದಕ್ಕೆ ನಾನು ಇದನ್ನ ಅಲ್ಲಿ ತಗೊಂಡೋಗಿ ಮಾರ್ಬೇಕು ಅಂದ್ಕೊಂಡಿದ್ದೀನಿ. ಹಾಗೆ ತಾಯಿ, ನೀನ್ ಏನ್ ಮಾಡ್ಬೇಕು ಅಂತಿದ್ಯೋ ಅದನ್ನು ಮಾಡು, ನಿನ್ ಹಿಂದೆ ನಾವಿರ್ತೀವಿ. ನಾನು ನಿನ್ನ ಮಾವಯ್ಯ ಸೇರಿ ಇಲ್ಲೇ ಸೀತಾಫಲನ ಮಾರ್ತೀವಿ. ಆಗ ನಮಗೆ ಎರಡರಷ್ಟು ಲಾಭ ಬರುತ್ತಲ್ಲ, ಏನಂತೀಯ Anamika? ಹಾಗೆ ಮಾವಯ್ಯ. ಹಾಗೆ ಊರಿನಲ್ಲಿ ಶಾರದಾ ಸೀತಾಫಲವನ್ನು ಮಾರಿದರೆ ಸಿಟಿಯಲ್ಲಿ Anamika ಸೀತಾಫಲಗಳನ್ನ ಮಾರ್ತಾ ಇರ್ತಾಳೆ. ಪ್ರತಿದಿನವೂ ಬಂದ ದುಡ್ಡನ್ನು ಶಾರದಂಗೆ ಕೊಡ್ತಾ ಇರ್ತಾಳೆ Anamika. ಹಾಗೆ ಕೆಲವು ದಿನಕ್ಕೆ ಬಹಳ ದುಡ್ಡು ಉಳಿತಾಯ ಮಾಡುತ್ತಾರೆ ಅವರು. ಅಮ್ಮ Anamika, ಮಗು ರಮೇಶು, ನಿಜಕ್ಕೂ ನಾನು ಮನೇಲಿರೋದಕ್ಕಿಂತ ಇಲ್ಲಿ ನಿಮ್ ಜೊತೆ ಇರೋದು ನನಗೆ ಬಹಳ ಆನಂದವಾಗಿದೆ.
ಇಲ್ಲಂತೂ ಹೊಟ್ಟೆ ತುಂಬಾ ತಿಂತಾ ಇದೀವಿ, ಕಣ್ಣಿನ ತುಂಬಾ ನಿದ್ದೆ ಮಾಡ್ತಾ ಇದೀವಿ, ಕಷ್ಟ ಪಡ್ತಾ ಇದೀವಿ, ಮುಖ್ಯವಾಗಿ ಒಂದಾಗಿದ್ದೀವಿ. ಇದಕ್ಕಿಂತ ಇನ್ನೇನು ಬೇಕಪ್ಪ? ಇದೆಲ್ಲ ಅನಾಮಿಕನಿಂದಲೇ ಸಾಧ್ಯವಾಯ್ತು. ಮಾವಯ್ಯ, ಜೀವನ ಅನ್ನೋದು ಕೆಲವು ಪಾಠಗಳನ್ನು ಕಲಿಸುತ್ತೆ. ಇದೆಲ್ಲ ನಮ್ಮ ಒಳ್ಳೆದಕ್ಕೆ ಅಂದ್ಕೊಂಡು ಮುಂದಕ್ಕೆ ಸಾಗಿ ಹೋಗಬೇಕು. ಅಲ್ಪ ಸ್ವಲ್ಪ ದುಡ್ಡು ಬರ್ತಾ ಇದೆ, ನಮ್ಮವರು ಕೆಲಸ ಮಾಡ್ತಾ ಇದ್ದಾರೆ. ಈ ಹೊಲದಲ್ಲಿಯೇ ಇನ್ನು ಕೆಲವು ನಾನು ಬೆಳಿಬೇಕು ಅಂದ್ಕೊಂಡಿದ್ದೀನಿ. ಈ ಜೀವನಕ್ಕೆ ಇದಕ್ಕಿಂತ ಹೆಚ್ಚು ಏನ್ ಬೇಕು ಹೇಳಿ? ಪಂತ, ಅಸೂಯೆ, ದ್ವೇಷ, ಕೋಪ ಇದರಿಂದ ಏನು ಸಾಧಿಸಲಾರವಲ್ಲ. Anamika ಹಾಗೆ ಅನ್ನುತ್ತಲೇ ಶಾರದಾ ಪ್ರಸಾದರಿಗೆ ತುಂಬಾ ಆನಂದವಾಗುತ್ತದೆ. ಇನ್ನು ಮತ್ತೊಂದು ಕಡೆ ಅಂಜಲಿಯ ಪರಿಸ್ಥಿತಿ ದಾರುಣವಾಗಿ ತಯಾರಾಗಿರುತ್ತೆ. ದಿನವೂ ಎಲ್ಲ ಕೆಲಸ ತಾನೇ ಮಾಡಿಕೊಳ್ಳುತ್ತಾ ಒಂಟಿಯಾಗಿರುತ್ತಾಳೆ. ಅವಳ ಗಂಡ ಅರವಿಂದ್ ಕೆಲಸಕ್ಕೆ ಹೊರಟು ಹೋಗುತ್ತಾನೆ. ಮನೆಯಲ್ಲಿ ಒಂಟಿಯಾಗಿ ಕೂತ್ಕೊಂಡು ಅಂಜಲಿ, Anamika ಅವರು ಸಂತೋಷವಾಗಿ ಬದುಕ್ತಾ ಇದ್ದಾರೆ. ನಾನು ಅವರ ಸಂತೋಷವನ್ನು ನೋಡಿ ಸಹಿಸಲಾರದೆ ಹೋಗ್ತಾ ಇದ್ದೀನಿ. ನನ್ನಿಂದ ಆಗ್ತಾ ಇಲ್ಲ, ಏನೋ ಒಂದು ಮಾಡಬೇಕು ಎಂದು ಅಂದುಕೊಳ್ಳುತ್ತಾ ಹಗೆಯಿಂದ ಉರಿದು ಹೋಗುತ್ತಾ ಇದ್ದಾರೆ. ಆದರೆ Anamika ಅವರು ಮಾತ್ರ ಎಲ್ಲರೂ ಸೇರಿ ನಗುತ್ತಾ ತಮ್ಮ ಹೊಲದಲ್ಲಿಯೇ ಊಟ ತಿನ್ನುತ್ತಾ ಇರ್ತಾರೆ. ಆನಂದಕ್ಕೆ ಮಿಂಚಿದ ಆಸ್ತಿ ಏನೂ ಇಲ್ಲ ಎಂದು Anamika ಅವರ ಜೊತೆ ಹೇಳ್ತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಮಳೆಯಲ್ಲಿ ಕೊಡೆಯ ಸಹಾಯದಿಂದ ಮೂವರು ವಾರಗಿತ್ತಿಯರು ಹೊರಡುತ್ತಾರೆ. ಅವರು ಅಷ್ಟು ದೊಡ್ಡ ಮಳೆಯಲ್ಲೂ ಕೂಡ ಒಂದು ಅಂಗಡಿಯಲ್ಲಿ ಸೇರ್ಕೊಂಡು ಅದನ್ನು ತೆಗೆದು ಅಲ್ಲಿ ಮೋಮೋಸ್ ತಯಾರು ಮಾಡಲಿಕ್ಕೆ ಶುರು ಮಾಡುತ್ತಾರೆ. ದೊಡ್ಡ ಸೊಸೆ Anamika, ನಾವು ಇಷ್ಟು ಮಳೆನಲ್ಲಿ ಇಲ್ಲಿಗೆ ಬಂದಿದ್ದೀವಿ, ಈಗ ಯಾರು ಕೊಂಡ್ಕೊಳ್ದೇ ಇದ್ರೆ ಇದನ್ನೆಲ್ಲ ಹಾಗೆ ಬಿಸಾಕ್ಬೇಕಾಗಿ ಬರುತ್ತೆ. ಹಾಗೇನೂ ಆಗಲ್ಲಕ್ಕ, ನಾವಿಬ್ರು ಕೊಡೆ ಹಾಕೊಂಡು ಮನೆ ಮನೆಗೆ ಹೋಗಿ ಮಾರ್ತೀವಿ. ನಾನು ಖಾಲಿಯಾಗಿರ್ತೀನ ಏನೋ, ನಾನು ಕೂಡ ಅದೇ ಕೆಲಸ ಮಾಡ್ತೀನಿ ಎಂದು ಅಂದಿದ್ದರಿಂದ ಅವರು ಬೇಡ, ಇಲ್ಲೇ ಯಾರಾದ್ರೂ ಬಂದ್ರೆ ಅವ್ರಿಗೆ ಕೊಡ್ಬೇಕಲ್ವಾ ಎಂದು ಹೇಳುತ್ತಾರೆ. ಇನ್ನು ಮೂವರು ಹಾಗೆ ಮಾತನಾಡಿಕೊಂಡು ಮೋಮೋಸ್ ತಯಾರು ಮಾಡುತ್ತಾರೆ. ಹಾಗೆ ಅದನ್ನು ತಯಾರು ಮಾಡುವುದು ಪೂರ್ತಿಯಾದ ನಂತರ ಅಂಜಲಿ ಅವನಿ ಇಬ್ಬರು ಕೂಡ ಕೊಡೆಯ ಸಹಾಯದಿಂದ ಮೋಮೋಸ್ ಅನ್ನು ಹಿಡಿದುಕೊಂಡು ಬರ್ಬೇಕು ಸ್ವಾಮಿ, ಬರ್ಬೇಕು, ಬರ್ಬೇಕಪ್ಪ, ಬರ್ಬೇಕು, ಬೇಗ ಬರ್ಬೇಕು ಅಂತ ಕರಿತಾ ಇರ್ತಾರೆ. ಬಿಸಿ ಬಿಸಿ ಮೋಮೋಸ್ ಮಳೆಗಾಲದಲ್ಲಿ ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ, ಬಿಸಿ ಬಿಸಿಯಾಗಿ ಆಸ್ವಾದಿಸಿ ಎಂದು ಕರೆಯುತ್ತಾ ಇದ್ದಿದ್ದರಿಂದ ಮನೆಯಲ್ಲಿರುವ ಕೆಲವರು ಅವರನ್ನು ಕರೆದು ಅದನ್ನು ತೆಗೆದುಕೊಳ್ತಾ ಇರ್ತಾರೆ. ಹಾಗೆ ಅವರಿಬ್ಬರು ಸುತ್ತಮುತ್ತಲು ತಿರುಗಿ ಅವನ್ನು ಮಾರಿ ಮತ್ತೆ ತಿರುಗಿ ಅನಾಮಿಕಳ ಹತ್ತಿರ ಬಂದು ಮತ್ತೆ ಕೆಲವು ತಗೊಂಡು ಹೋಗ್ತಾ ಇರ್ತಾರೆ. ಸ್ವಲ್ಪ ಸಮಯಕ್ಕೆ ಯಾವುದೋ ಒಂದು ರೀತಿಯಿಂದ ಅವೆಲ್ಲ ಕೂಡ ಮಾರಾಟವಾಗುತ್ತದೆ. ಇನ್ನು ಅವರು ಮೂವರು ಅಂಗಡಿಯನ್ನು ಮುಚ್ಚಿ ಮನೆಗೆ ತಿರುಗಿ ಬರುತ್ತಾರೆ. ಇನ್ನು ಆಗಲೇ ಶಾಂತಮ್ಮ ಅನ್ನುವ ಆಕೆ ಅವರನ್ನು ನೋಡುತ್ತಾಳೆ. ಹುಡುಗಿ ಅಂದ್ರೆ ಇಷ್ಟು ಮಳೆಯಲ್ಲಿ ಕೂಡ ವ್ಯಾಪಾರ ಮಾಡದೇ ಇದ್ರೆ ಏನಾಗುತ್ತೆ? ನಿಮ್ಮನ್ನ ನೋಡ್ತಾ ಇದ್ರೆ ಬಹಳ ಪಾಪ ಅನ್ಸುತ್ತಮ್ಮ. ಆ ಮಾತು ಕೇಳುತ್ತಲೇ Anamika ತಕ್ಷಣ, ಅಷ್ಟೊಂದು ಕರುಣೆ ಯಾಕೆ ಚಿಕ್ಕಮ್ಮ? ನಿನ್ಗೆ ನಿಜವಾಗಿ ನಮ್ಮ ಮೇಲೆ ಪಾಪ ಅನ್ಸಿದ್ರೆ ಒಂದು ಲಕ್ಷ ರೂಪಾಯಿ ಕೊಡು, ನಾವು ಇನ್ನು ಈ ಮಳೆನಲ್ಲಿ ಕೆಲಸ ಮಾಡೋ ಅಗತ್ಯನೇ ಇಲ್ಲ. ಮಾತಾಡ್ಸಿದ ಪಾಪಕ್ಕೆ ಲಕ್ಷ ರೂಪಾಯಿ ಕೊಡು ಅಂತೀಯಾ? ಸರಿ ಹೋಯ್ತು ಬಿಡು, ಹಾ ಲಕ್ಷ ಇದ್ರೆ ನಾನೇ ಯಾಕೆ ನಿಂಗೆ ಕೊಡ್ತೀನಿ ಎಂದು ಮೂತಿ ತಿರುಗಿಸ್ಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಯಾಕಕ್ಕ ಅವಳ ಜೊತೆ ನಮ್ಗೆ ನಾವು ಹೀಗೆ ಅಂದ್ವಿ ಅಂತ ಎಷ್ಟು ಜನಕ್ಕೆ ಹೇಳ್ತಾಳೋ ಈಗ ಗೊತ್ತಾ ನಿಂಗೆ?
ಹೇಳಿದ್ರೆ ಹೇಳ್ಕೊಳ್ಳಿ ಬಿಡಿ, ನೋಡೋರ್ಗೆಲ್ಲ ನಾವೇನೋ ದುಡ್ಡು ಸಂಪಾದಿಸ್ತಾ ಇದೀವಿ ಅಂತ ಅನ್ಕೋತಾರೆ, ಆದ್ರೆ ದುಡ್ಡು ನಾವೇನ್ ಮಾಡ್ತೀವಿ ಅನ್ನೋದು ಮಾತ್ರ ಯಾರಿಗೂ ಗೊತ್ತಿಲ್ಲ ಎಂದು ಬಹಳ ದುಃಖದಿಂದ ಹೇಳುತ್ತಾಳೆ Anamika. ಇನ್ನು ಅವರು ಕೂಡ ನಿಜವೇ ಅಂದ ಹಾಗೆ ಮಾತನಾಡಿಕೊಂಡು ಮನೆಗೆ ಸೇರಿಕೊಳ್ಳುತ್ತಾರೆ. ಹಾಗೆ ಮನೆಗೆ ಸೇರಿದ ನಂತರ ಅವರ ಅತ್ತೆ ಶಾರದಾ, ಏನಮ್ಮಂದ್ರೆ ಕೆಲ್ಸಗಳು ಬೇಗ ಆಗೋಯ್ತಾ, ಬೇಗ ಬಂದಿದ್ದೀರಾ? ಹೌದು ಅತ್ತೆ, ಬೇಗನೆ ಆಗೋಯ್ತು, ಅದಕ್ಕೆ ಬೇಗ ಬಂದ್ವಿ. ನಿಮ್ ಮಕ್ಕಳು ಯಾರು ಇನ್ನೂ ಬಂದಿಲ್ವಾ? ಇಲ್ಲಮ್ಮ, ಇನ್ನು ಯಾರು ಬಂದಿಲ್ಲ, ನಂಗ್ ಗೊತ್ತಿದ್ದ ಹಾಗೆ ಬರ್ತಾ ಇರ್ತಾರೆ ಬಿಡು ಎಂದು ಹೇಳುತ್ತಿದ್ದ ಹಾಗೆ ಮಾತಿನಲ್ಲಿಯೇ ಅವರು ಮೂವರು ಅಲ್ಲಿಗೆ ಬರುತ್ತಾರೆ. ಈ ದಿನ ನಾವು ಮೂವರು ಕಷ್ಟಪಟ್ಟು ಹದಿನೈದು ನೂರು ಸಂಪಾದಿಸಿದ್ದೀವಿ, ಮತ್ತೆ ನೀವೆಷ್ಟು ಸಂಪಾದಿಸಿದ್ದೀರಾ? ನಾವು ಮೂವರು ಕಷ್ಟಪಟ್ಟು ಹದಿನೈದು ನೂರು ಸಂಪಾದಿಸಿದ್ದೀವಿ, ಅದ್ರಲ್ಲಿ ಐನೂರು ರೂಪಾಯಿ ಖರ್ಚಾಗಿ ಹೋಗಿದೆ, ಇನ್ ಹೋಗಿ ಸಾವಿರ ರೂಪಾಯಿ ಲಾಭ. ಅದಕ್ಕೆ ಗಂಡಸರು ಪರವಾಗಿಲ್ಲ, ಚೆನ್ನಾಗಿ ಸಂಪಾದಿಸಿದ್ದೀರಾ ಎಂದು ಅನ್ನುತ್ತಾರೆ. ಇನ್ನು ಎಲ್ಲರೂ ಕೂಡ ಬಂದ ದುಡ್ಡನ್ನೆಲ್ಲ ಒಂದು ಡಬ್ಬದಲ್ಲಿ ಎತ್ತಿಡುತ್ತಾ ಇರುತ್ತಾರೆ. ಆ ಡಬ್ಬ ತುಂಬಿ ಹೋದ ಹಾಗಿದೆ, ಅದ್ರಲ್ಲಿ ಎಷ್ಟು ದುಡ್ಡಿದೆಯೋ ಒಂದ್ಸಲ ಲೆಕ್ಕ ಮಾಡಿ. ನಿಜಕ್ಕೂ ಲೆಕ್ಕ ನೋಡೋಣ, ಎಷ್ಟು ಎತ್ತಿಟ್ಟಿದೀವೋ ಏನೋ ಎಂದು ಅತ್ತೆ ಶಾರದ ಹೇಳಿದ್ದರಿಂದ ಅದನ್ನು ಒಡೆದು ತೆಗೆದು ನೋಡುತ್ತಾರೆ. ಬಂದ ದುಡ್ಡೆಲ್ಲವನ್ನು ಲೆಕ್ಕ ಮಾಡುತ್ತಾರೆ. ಅಮ್ಮೋ, ಇಷ್ಟೊಂದು ದುಡ್ಡು ಸಂಪಾದಿಸಿದ್ದೀವಾ ಎಂದು ಅಂದ್ಕೋತಾ ಇರ್ತಾರೆ ಅವರೆಲ್ಲರೂ. ಇನ್ನು ನಮ್ ಕಷ್ಟಗಳೆಲ್ಲ ತೀರಿ ಹೋಯ್ತು, ಬಾಡಿಗೆ ಮನೇಲಿ ಇರ್ಬೇಕಾದ ಅಗತ್ಯವಿಲ್ಲ, ಒಂದು ದೊಡ್ಡ ಮನೆಯನ್ನ ಕಟ್ಕೊಂಡು ಸಂತೋಷವಾಗಿರ್ಬಹುದು, ತುಂಬಾ ತುಂಬಾ ಸಂತೋಷವಾಗಿದೆ ಎಂದು ಆನಂದದಿಂದ ಸಂಭ್ರಮ ಪಡುತ್ತಾ ಇರ್ತಾರೆ. ಇಷ್ಟರಲ್ಲಿ ಅತ್ತೆ ಶಾರದಾ, ಏನ್ರೇ ಹಗಲು ಕನ್ಸು ಕಂಡಿದ್ದು ಸಾಕು, ಹೇಳ್ರಿ, ಕೆಲಸಕ್ಕೆ ಹೋಗುವ ಸಮಯ ಆಗಿದೆ, ಮಧ್ಯಾಹ್ನ ತಿಂದು ಮಲ್ಕೊಂಡು ಹಗಲು ಕನ್ಸು ಕಾಣ್ತಾ ಇದ್ದಾರೆ ಎಂದು ಕರೆದಿದ್ದರಿಂದ ಅವರು ಮೂವರು ಒಂದೇ ಸಲಕ್ಕೆ ನಿದ್ರೆಯಿಂದ ಏಳುತ್ತಾರೆ. ಎಲ್ಲಿ ನಮ್ಮ ಮುಂದೆ ತುಂಬಾ ದುಡ್ಡಿರ್ಬೇಕಲ್ಲ, ಅದೆಲ್ಲ ಎಲ್ಲಿ? ನಮ್ ಮೂವರ ಗಂಡಂದ್ರು ಸಂಪಾದಿಸಿದ ದುಡ್ಡೆಲ್ಲ ಎಲ್ಲಿ? ಎತ್ತಿಟ್ಟಿದ್ದ ದುಡ್ಡೆಲ್ಲ ಎಲ್ಲೋಯ್ತು ಅತ್ತೆ? ನಿಮ್ಮ ಗಂಡಂದ್ರು ದುಡ್ಡು ಕೂಡ ಎತ್ತಿಡ್ತಾ ಇದ್ದೀರಾ? ನೀವು ಇದುವರೆಗೂ ಮಳೆನಲ್ಲಿ ಕಷ್ಟಪಟ್ಟು ದುಡ್ಡು ಸಂಪಾದಿಸಿದ್ದೀರಾ, ಆ ದುಡ್ಡು ನಂಗ್ ಕೊಡದೆ ಎಲ್ಲಿಟ್ಟಿದ್ದೀರಾ? ಯಾರಿಗೂ ಗೊತ್ತಿರದ ಹಾಗೆ ದೇವರ ಫೋಟೋದ ಕೆಳಗೆ ಇಟ್ಟಿದೀವಿ ಅತ್ತೆ. ಅದು ನಿನ್ ಗಂಡಂದ್ರು ತಗೊಂಡ್ ಹೋಗಿ ಕುಡಿದು ತೂರಾಡೋದಕ್ಕೆ ಹೋಗಿದ್ದಾರೆ. ಆ ಮಾತನ್ನು ಕೇಳಿತ್ತಲೇ ಅವರು ಮೂವರು ಬಹಳ ದುಃಖ ಪಡುತ್ತಾರೆ. ಅತ್ತೆ, ನಾವು ಈ ಮಳೆಯಲ್ಲಿ ಕೂಡ ಮನೆ ಮನೆ ತಿರುಗಿ ಮೋಮೋಸ್ ಮಾರಿದೀವಿ, ಕಷ್ಟಪಟ್ಟು ದುಡ್ಡು ಸಂಪಾದಿಸಿದೀವಿ ಅತ್ತೆ. ಅವ್ರು ಹೀಗೆ ಮಾಡ್ತಾರೆ ಅಂತ ನಾನು ಅಂದ್ಕೊಂಡೇ ಇರ್ಲಿಲ್ಲ. ಅಂದ್ಕೊಳ್ಳೋದೇನೋ ಅವ್ರು ಖಚಿತವಾಗಿ ಹಾಗೆ ಮಾಡ್ತಾರೆ ಅಂತ ನಂಗೆ ಮುಂದೆ ಗೊತ್ತಕ್ಕ. ಅದಕ್ಕೆ ದುಡ್ಡನ್ನು ಎತ್ತಿಟ್ಟ ತಕ್ಷಣ ನಾನು ಅದನ್ನ ತೆಗೆದು ಅಲ್ಲಿ ಕಳ್ಳನೋಟ್ ಇಟ್ಟಿದ್ದೀನಿ. ಆ ಮಾತನ್ನು ಕೇಳುತ್ತಲೇ ಅವರು, ನಿನಗೆ ಕಳ್ಳನೋಟ್ ಎಲ್ಲಿಂದ ಬಂತೆ ಅಂತ ಕೇಳ್ತಾರೆ. ಈಗ ಚಿಕ್ಕ ಮಕ್ಕಳು ಆಡ್ಕೊಳ್ಳೋದು ಬರುತ್ತೆ ಬಿಡು, ಅದನ್ನ ತೆಗೆದು ನೋಡದೆ ನನಗೆ ಅರ್ಥವಾಗಲ್ಲ, ಅದಕ್ಕೆ ಕಾಗದದಲ್ಲಿ ಸುತ್ತಿ ಒಂದು ಕವರಲ್ಲಿ ಇಟ್ಟಿದ್ದೀನಿ, ಇಲ್ಲಿ ನೋಡು ನಿಜವಾದ ದುಡ್ಡು ಎಂದು ತಾನು ಎತ್ತಿಟ್ಟ ದುಡ್ಡನ್ನು ತೋರಿಸುತ್ತಾಳೆ.
ಇಷ್ಟರಲ್ಲಿ ಅಂಜಲಿಯ ಗಂಡ ಅರುಣ್ ಅಲ್ಲಿಗೆ ಬರ್ತಾನೆ. ಆ ದುಡ್ಡನ್ನು ತೆಗೆದುಕೊಂಡು, ನಾವೇನಾದ್ರೂ ಚಿಕ್ಕ ಮಕ್ಕಳು ಅಂದ್ಕೊಂಡಿದ್ದೀರಾ? ನಿಜವಾದ ದುಡ್ಡಿಗೂ ನಕಲಿ ದುಡ್ಡಿಗೂ ಭೇದ ಗೊತ್ತಿಲ್ಲದೆ ಇರೋದಕ್ಕೆ ಎಂದು ಆ ದುಡ್ಡನ್ನು ಎಳೆದುಕೊಂಡು ಅಲ್ಲಿಂದ ಓಡಿ ಹೋಗುತ್ತಾನೆ. ಅರೇ, ನೀವು ಮೂವರು ನನ್ನ ಹೊಟ್ಟೆಲಿ ಹುಟ್ಟದೇ ಇದ್ರೆ ಚೆನ್ನಾಗಿರ್ತಿತ್ತು ಕಣೋ, ಈಗ ಇಷ್ಟೊಂದು ಕಷ್ಟ ಬರ್ತಾ ಇರ್ಲಿಲ್ಲ ಎಂದು ದುಃಖ ಪಡುತ್ತಾ ಇರುವಾಗ ಅವರು ಮೂವರು ಕೂಡ ಆಕೆಯನ್ನು ಸಮಾಧಾನಿಸುತ್ತಾರೆ. ಇಷ್ಟರಲ್ಲಿ ಶಾರದಳ ಗಂಡ ಪ್ರಸಾದ್ ಅಲ್ಲಿಗೆ ಬರ್ತಾನೆ. ಅಮ್ಮ, ಅವರು ಮೂವರು ಬದಲಾಗೋಲ್ಲ. ಅವರು ಮೂವರು ಬದಲಾಗ್ಬೇಕು ಅಂದ್ರೆ ನೀವು ಕೆಲಸ ಮಾಡದೆ ಮನೇಲೇ ಇರ್ಬೇಕು, ಇಲ್ಲ ನಿಮ್ಮ ತವ್ರ ಮನೆಗೆ ಹೊರಟೋಗ್ಬೇಕು. ಅವರು ತವ್ರ ಮನೆಗೆ ಹೋದ್ರು ನಮ್ಮವರು ಅವರನ್ನ ಬಿಡೋದಿಲ್ಲ. ನನ್ ಮಾತನ್ನ ಕೇಳು, ದೂರವಾಗಿ ಎಲ್ಲಾದ್ರೂ ಹೋಗಿ ಬದುಕಿ, ಆಗ್ಲೇ ಅವ್ರಿಗೆ ಬುದ್ಧಿ ಬರುತ್ತೆ ಎಂದು ಹೇಳಿ ದುಃಖದಿಂದ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಅವರು ಮೂವರು ಸಾಯಂಕಾಲದ ವೇಳೆಯಲ್ಲಿ ಮೋಮೋಸ್ ತಯಾರಿಗಾಗಿ ಹೊರಡುತ್ತಾರೆ. ಆಗ ಕೂಡ ಮಳೆ ಶುರುವಾಗುತ್ತದೆ. ಅವರು ಮೂವರು ಮಳೆಯಲ್ಲಿಯೇ ಅದನ್ನು ಮಾರಿ ಮನೆಗೆ ಬರುತ್ತಾರೆ. ಆ ದಿನ ರಾತ್ರಿ ಅವರ ಗಂಡಂದಿರು ತಿರುಗಿ ಮನೆಗೆ ಬಾರದೇ ಇದ್ದಿದ್ದರಿಂದ ಅವರು ಮೂವರು ಗಾಬರಿ ಆಗ್ತಾ ಇರ್ತಾರೆ. ದುಡ್ಡು ಸಿಕ್ಕಿದೆ ಅಂದ್ರೆ ಅವ್ರಿಗಿದೇನು ಹೊಸದಲ್ವಲ್ಲ, ಅವ್ರು ಯಾವಾಗ ಬರ್ತಾರೆ, ನೀವು ತಿಂದು ಮಲ್ಕೊಳ್ಳಿ ಎಂದು ಹೇಳಿದ್ದರಿಂದ ಅವರು ಮೂವರು ಕೂಡ ಊಟ ಮಾಡಿ ವಿಶ್ರಾಂತಿ ತಗೋತಾ ಇರ್ತಾರೆ. ಆ ದಿನ ಕಳೆದು ಹೋಗುತ್ತೆ. ಆ ಮಾರನೇ ದಿನ ಬೆಳಿಗ್ಗೆ ಶಾರದಾ ನಿದ್ರೆಯಿಂದ ಏಳುವ ಸಮಯಕ್ಕೆ ಆ ರೂಮಿನಲ್ಲಿ ಒಂದು ಲೆಟರ್ ಇರುತ್ತೆ. ಅದೇನೋ ಅರ್ಥವಾಗದೆ ಅನಾಮಿಕಳ ರೂಮಿನ ಹತ್ರ ಹೋಗುತ್ತಾಳೆ. ಅಲ್ಲಿ Anamika ಇಲ್ಲದೆ ಇದ್ದಿದ್ದರಿಂದ ಗಾಬರಿಯಿಂದ ಅಂಜಲಿ ಹತ್ರಕ್ಕೆ ಹೋಗಿ ಆ ಲೆಟರ್ ಅನ್ನ ಕೊಡ್ತಾಳೆ. ಅಂಜಲಿ ಅದನ್ನು ನೋಡಿ ಆ ಲೆಟರ್ ಅನ್ನು ಓದೋದಕ್ಕೆ ಶುರು ಮಾಡ್ತಾಳೆ. ಆ ಲೆಟರ್ ಅಲ್ಲಿ ಹೀಗಿರುತ್ತೆ: ಅತ್ತೆ, ನೀವು ನನಗಾಗಿ ಹುಡುಕಬೇಡಿ, ನಾನು ನಿನ್ನ ಮಗನಿಂದ ತುಂಬಾ ಬೇಸರವಾಗಿ ಹೋಗಿದ್ದೆ. ನನ್ಗೆ ಗೊತ್ತಿದ್ದ ಅಡ್ಗೆ ಮಾಡ್ಕೊಂಡು ನಾನು ಸಂತೋಷವಾಗಿ ಬದುಕ್ತೀನಿ. ನಾನು ನನ್ನ ತವ್ರ ಮನೆ ಕೂಡ ಹೋಗೋದಿಲ್ಲ. ದಯವಿಟ್ಟು ನನಗಾಗಿ ಮಾತ್ರ ಹುಡುಕಬೇಡಿ. ನಿನ್ ಮಗ ಬದಲಾಗಿ ಕೆಲ್ಸ ಮಾಡ್ಕೊಂತ ಇದ್ರೆ ನಾನ್ ತಿರುಗಿ ಬರ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಇತಿ ನಿಮ್ಮ Anamika ಎಂದು ಅಂಜಲಿ ಓದಿದ್ದರಿಂದ ಅತ್ತೆ ಬೋರನೆ ಅಳ್ತಾ ಇರ್ತಾಳೆ. ಮಿಕ್ಕ ಇಬ್ಬರು ಕೂಡ ಅವಳಿಗೆ ಧೈರ್ಯ ಹೇಳುತ್ತಾರೆ. ಇನ್ನು ಗಂಡಸರು ಕೂಡ ಅಲ್ಲಿಗೆ ಬರುತ್ತಾರೆ. ಅವರು ಆ ವಿಷಯನ ತಿಳಿದು ಕೂಡ ಏನೋ ತಿಳಿಯದ ಹಾಗೆ ವರ್ತಿಸುತ್ತಾರೆ. ಸ್ವಲ್ಪ ಸಮಯದ ನಂತರ ಅಂಜಲಿ, Anamika ಅಕ್ಕ ಮಾಡಿದ್ದು ಸರಿಯಾದ ಕೆಲ್ಸ ಅಂತ ನಾನು ಅಂದ್ಕೋತಾ ಇದ್ದೀನಿ. ಒಂದು ಮನುಷ್ಯ ಹೊರಟೋದ್ರು ಸ್ವಲ್ಪ ಆದ್ರೂ ಅವ್ರ ಮನಸ್ಸು ಕದಲಲೇ ಇಲ್ಲ. ಅವ್ರ ಮುಖದಲ್ಲಿ ಸ್ವಲ್ಪ ಆದ್ರೂ ಗಾಬರಿನೇ ಇಲ್ಲ. ನಾವಿದ್ರು ಇಲ್ದೇ ಇದ್ರು ಅವ್ರು ಯಾವ್ದೊಂದ್ ರೀತಿಯಿಂದ ಬದುಕ್ತಾರೆ ಅನ್ಕೋತೀನಿ. ಅದಕ್ಕೆ ನಾನು ಕೂಡ ದೂರವಾಗಿ ಹೋಗಿ ಬದುಕ್ಬೇಕು ಅನ್ಕೊಂಡಿದ್ದೀನಿ. ನನ್ ಮನಸ್ಸಲ್ಲಿ ಕೂಡ ಅದೇ ಇದೆ, ಎಲ್ಲಾದ್ರೂ ದೂರವಾಗಿ ಹೋಗಿ ವ್ಯಾಪಾರ ಮಾಡ್ಕೊಂಡು ಬದುಕ್ತೀನಿ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾರೆ. ಇನ್ನು ಆ ದಿನ ರಾತ್ರಿ ಸಮಯ ಯಾರಿಗೂ ತಿಳಿಯದ ಹಾಗೆ ಅವರಿಬ್ಬರು ಕೂಡ ಲೆಟರ್ ಅನ್ನು ಬರೆದು ಹೊರಟು ಹೋಗುತ್ತಾರೆ. ಹೆಂಗಸರು ಇಲ್ಲದೆ ಮನೆಯೆಲ್ಲ ಬಣಗುಡುತ್ತಾ ಇರುತ್ತದೆ. ಶಾರದಾ ಅಳುತ್ತಾ ಮೂವರು ಮಕ್ಕಳನ್ನು ಬೈಯುತ್ತಾಳೆ. ಅರೇ ಸುರೇಶು, ರಮೇಶು, ನಿಮ್ಮವ್ರು ಹೊರಟೋದ್ರು, ಮನೆಯೆಲ್ಲ ಕಳೆಗುಂದು ಹೋಗಿದೆ. ಅರೆ ಅರುಣ, ನೀನು ಕೂಡ ಅವ್ರ ಜೊತೆ ಸೇರಿ ಕುಡಿದು ಒದ್ದಾಡ್ತಾ ಇದೀಯಾ. ಈಗ ನಿಮ್ಗೆ ದುಡ್ಡು ಕೊಡೋದು ಕೂಡ ಯಾರು ಇಲ್ವೋ, ಇನ್ನೇನ್ ಮಾಡ್ಕೋತಿರೋ ಮಾಡ್ಕೊಳ್ಳಿ ಎಂದು ದೊಡ್ಡ ದೊಡ್ಡದಾಗಿ ಅಳುತ್ತಾ ಅರಚುತ್ತಾಳೆ. ಅವರು ಏನೂ ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾರೆ.
ಇದು ಹೀಗಿರುವಾಗ ಸೊಸೆಯಂದಿರು ತಲಾ ಒಂದೊಂದು ಗ್ರಾಮಕ್ಕೆ ಸೇರಿಕೊಂಡು ಅಲ್ಲಿ ಒಂದು ಮನೆಯನ್ನು ಬಾಡಿಗೆಗೆ ತೆಗೆದುಕೊಂಡು ಅವರ ಮೊಮೋಸ್ ವ್ಯಾಪಾರವನ್ನು ಶುರು ಮಾಡುತ್ತಾರೆ. ಸರಿಯಾಗಿ ಆರು ತಿಂಗಳು ಕಳೆಯುತ್ತದೆ. ಅವರು ಅವರ ವ್ಯಾಪಾರದಲ್ಲಿ ಬಹಳ ದುಡ್ಡು ಸಂಪಾದಿಸುತ್ತಾ ಇರುತ್ತಾರೆ. ಆದರೆ ಮನಸ್ಸಿನಲ್ಲಿ ಅವರ ಗಂಡಂದಿರು ಏನ್ ಮಾಡ್ತಾ ಇದ್ದಾರೆ, ಅತ್ತೆ ಮಾವ ಹೇಗಿದ್ದಾರೋ ಏನೋ ಎಂದು ದಿಗಿಲಿನಿಂದಿರುತ್ತದೆ ಅವರಿಗೆ. ಮತ್ತೊಂದು ಆರು ತಿಂಗಳು ಕಳೆದ ನಂತರ ಶಾರದಂಗೆ ಅವರ ಮೂವರ ಹತ್ತಿರದಿಂದ ಒಂದು ಲೆಟರ್ ಬರುತ್ತೆ. ಶಾರದಳ ಗಂಡ ಆ ಪತ್ರ ಓದುತ್ತಾನೆ. ಮಾವಯ್ಯ, ನಾನು Anamika, ಸುರಕ್ಷಿತವಾಗಿದ್ದೀನಿ. ನಿಮ್ಮ ಮಗ ಏನಾದ್ರೂ ಕೆಲಸ ಮಾಡ್ತಾ ಇದ್ದಾನೋ ಇಲ್ವೋ ನಂಗೆ ಗೊತ್ತಿಲ್ಲ. ನನಗೆ ತಿರುಗಿ ಮನೆಗೆ ಬರ್ಬೇಕು ಅಂತಿದೆ, ನಿಮ್ಮನ್ನೆಲ್ಲರನ್ನು ನೋಡ್ಬೇಕು ಅಂತಿದೆ. ಆದ್ರೆ ಬರೋದಕ್ಕೆ ಧೈರ್ಯ ಸರಿ ಹೋಗ್ತಾ ಇಲ್ಲ. ಆದ್ರೆ ನೀವೇ ಬನ್ನಿ, ಇದೇ ನನ್ನ ವಿಳಾಸ ಎಂದು Anamika ಬರೆದ ಪತ್ರವನ್ನು ಪ್ರಸಾದ್ ಓದುತ್ತಾನೆ. ಮಿಕ್ಕವರು ಬರೆದ ಪತ್ರ ಕೂಡ ಓದುತ್ತಾನೆ. ಅದರಲ್ಲಿ ಕೂಡ ಹತ್ತಿರ ಹತ್ತಿರ ಅದೇ ಸಮಾಚಾರವಿರುತ್ತೆ. ಇನ್ನು ಅತ್ತೆ ಮಾವಂದಿರು ಮಾತನಾಡಿಕೊಂಡು ಅವರ ಹತ್ರ ಹೋಗ್ಬೇಕು ಎಂದು ನಿರ್ಣಯಿಸಿಕೊಳ್ಳುತ್ತಾರೆ. ಒಂದು ದಿನ ಅನಾಮಿಕಳ ಹತ್ರ ಹೋಗುತ್ತಾರೆ. ಅನಾಮಿಕಳ ಹತ್ರ ಮಾತಾಡಿ ಬಹಳ ಸಂತೋಷ ಪಡುತ್ತಾರೆ. ನಿನ್ ಗಂಡ ನಿಜವಾಗೂ ಬದಲಾಗೋದಿಲ್ಲ, ಅಷ್ಟೇ ಇಲ್ಲ ಮಿಕ್ಕಿಬ್ಬರು ಕೂಡ ಹಾಗೆ ಇದ್ದಾರೆ. ಅವರಲ್ಲಿ ಎಂತಹ ಬದಲಾವಣೆನೂ ಬಂದಿಲ್ಲ. ಅವರಲ್ಲೇನಾದ್ರೂ ಬದಲಾವಣೆ ಬಂದ್ರೆ ಖಚಿತವಾಗಿ ನಾವೇ ನಿಮಗೆ ವಿಷಯ ತಿಳಿಸ್ತೀವಮ್ಮ ಎಂದು ಮಾತನಾಡುತ್ತಾ ಮಿಕ್ಕ ಇಬ್ಬರು ಸೊಸೆಯಂದಿರಿಗೆ ಕೂಡ ಹೇಳುತ್ತಾಳೆ. ಅದೆಲ್ಲ ಕೇಳಿದ ಆಕೆ ಸರಿ ಅನ್ನುತ್ತಾರೆ. ಇನ್ನು ಅವರು ಎರಡು ದಿನ ಅಲ್ಲೇ ಇದ್ದು ಅವನಿ ಹತ್ರಕ್ಕೆ ಹೋಗುತ್ತಾರೆ. ಅಲ್ಲಿ ಕೂಡ ಅದೇ ಹೇಳುತ್ತಾರೆ. ಮತ್ತೆರಡು ದಿನ ಅಲ್ಲಿದ್ದು ಆ ನಂತರ ಅಂಜಲಿ ಹತ್ರಕ್ಕೆ ಹೋಗುತ್ತಾರೆ. ಅಲ್ಲಿ ಕೂಡ ಅದೇ ವಿಷಯವನ್ನು ಹೇಳಿ ಎರಡು ದಿನ ಅಲ್ಲೇ ಇದ್ದು ಮತ್ತೆ ತಿರುಗಿ ಮನೆಗೆ ಬರುತ್ತಾರೆ. ದಿನ ಕಳೆಯುತ್ತಾ ಇರುತ್ತದೆ. ಯಾವತ್ತಾದರೂ ಗಂಡ ಬದಲಾಗುತ್ತಾರೋ ಏನೋ ಎಂದು ಅವರು ಅಲ್ಲಿಯೇ ವ್ಯಾಪಾರ ಮಾಡಿಕೊಳ್ಳುತ್ತಾ ಸ್ವಲ್ಪ ದುಡ್ಡನ್ನು ಅತ್ತೆಗೆ ಮಾವಂದಿರಿಗೆ ಕಳಿಸುತ್ತಾ ಇರುತ್ತಾರೆ. ಶಾರದಾ ಅವರು ಕೂಡ ಬೇಗದಲ್ಲೇ ಆ ಕುಟುಂಬವೆಲ್ಲ ಮತ್ತೆ ಕಲಿತು ಹೋಗಬೇಕು ಎಂದು ಆಸೆಯಿಂದ ದೇವರನ್ನು ಪ್ರಾರ್ಥಿಸುತ್ತಾ ಎದುರು ನೋಡುತ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.